ಅಧ್ಯಕ್ಷರೇ ಇವತ್ತು ಕೆ ಪಿ ಎಸ್ ಸಿ ಭಾಳ ಎಲ್ಲರೂ ಹೇಳಿದ್ರು ಇವತ್ತು ಅಲ್ಲಿ ರೊಕ್ಕಿಲ್ಲಾರದೇ ಯಾವ ಆಗೋದಿಲ್ಲ ಅಧ್ಯಕ್ಷರೇ ಯಾವ ಬೇಕಾದ ಮುಖ್ಯಮಂತ್ರಿ ತಗೋರಿ ನಾವೇನು ಸಿದ್ದರಾಮಯ್ಯನವರೇ ಮಾಡ್ಯಾರ ತಿಳೋದಿಲ್ಲ ಅದೊಂದು ದೊಡ್ಡ ದಂಧೆ ನಿಮ್ಗೆ ನಿಜವಾಗಿಯೂ ಬಡವ್ರ ಬಗ್ಗೆ ಸಮಾಜದಲ್ಲಿರೋ ಕಟ್ಟ ಕಡೆಯ ಮನುಷ್ಯನ ಬಗ್ಗೆ ಕಳ್ಕಳಿ ಸರ್ಕಾರ ಮುಖ್ಯಮಂತ್ರಿ ಆದವ್ರಿಗೆ ಇದ್ರೆ ಕೆ ಪಿ ಎಸ್ ಸಿ ಚೇರ್ಮನ್ನು ಮತ್ತು ಮೆಂಬರ್ಗಳನ್ನು ಪ್ರಾಮಾಣಿಕ ಆಯ್ಕೆ ಮಾಡಿ ಅಧ್ಯಕ್ಷರೇ ಇವತ್ತು ಒಂದು ಕೆ ಪಿ ಎಸ್ ಸಿ ಆಗಲಿ ಯಾವುದೇ ಪರೀಕ್ಷೆ ಇವತ್ತು ಪೊಲೀಸ್ ಇಲಾಖೆದೇ ತಗೋರಿ ಪಾಪ ಅವರು ಎಷ್ಟು ಪರಿಶ್ರಮ ಪಡ್ತಾರೆ ಮುಂಜಾನೆ ಐದು ಗಂಟೆಯಿಂದ ರನ್ನಿಂಗ್ ಮಾಡೋದು ಇನ್ನಾಗಿ ನಮ್ಮ ಅರವಿಂದ್ ಬೆಲ್ಲದ್ ಹೇಳದರಲ್ಲ ನಮ್ಮ ಬಿಜಾಪುರ್ನಲ್ಲಿ ಧಾರವಾಡದಲ್ಲಿ ಅಧ್ಯಕ್ಷರೇ ಹೇಳಿದ ಎಲ್ಲೆಲ್ಲಿ ಕಾರ್ಯಕ್ರಮ ಅಂತ ಇಲ್ಲಿ ಏನಾಗಿದೆ ಅಧ್ಯಕ್ಷರೇ ಸಲಹೆ ಕೊಟ್ಟು ಬಿಡಿ ಸಹಕಾರ ಸಲಹೆ ಕೊಡ್ತಾ ಇದ್ದೀನಿ ನಿಮ್ಮ ಸಲಹೆ ಬಿಟ್ಟು ಮತ್ತೇನೇನೇನೇನು ಮಾತಾಡ್ತಾ ಇಲ್ಲ ಓಕೆ ಒಂದು ಕೂಡ ಬರಲಿಲ್ಲ ಅದನ್ನು ಇಲ್ಲ ನೀವು ಹಿಂಗೆ ನೀವು ಮೇಲಿಂದ ಮೇಲೆ ಹೇಳಿದ್ಮಾಗ ನಾವೆಲ್ಲ ನಾನು ಪಾರು ಬರ್ತಾರೆ ಓಕೆ ಆ ಫ್ರೀ ಬಿಟ್ರೆ ಬೇಗ ಮುಗಿಸ್ತೀನಿ ನೀವು ಫ್ರೀ ಬಿಡಬಾರ್ದು ಇನ್ನೂ ಹೆಚ್ಚು ಮಾತಾಡ್ಲತ್ತ ನಿಮ್ಮ ಮನಸ್ಸಿನಾಗ ಇದ್ರ ಅದಕ್ಕೆ ನಾನು ಏನು ಮಾಡ್ಲಿಕ್ಕೆ ಅದಕ್ಕೆ ಅಧ್ಯಕ್ಷರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಹೇಳ್ತಾರೆ ನಾ ಇವತ್ತು ಸಂವಿಧಾನ ಬರೆದೆ ಕಟ್ಟೆ ಕಡೆಯ ಮನುಷ್ಯನಿಗೆ ನ್ಯಾಯ ಕೊಡುವಂಥದ್ದನ್ನು ನಾನು ಆತ್ಮತೃಪ್ತಿಗಾಗಿ ಇವತ್ತು ನಾನು ಮಾಡಿದ್ದೇನೆ ಆದರೆ ನನಗೊಂದು ಭಯ ಇದೆ ನನ್ನ ಈ ಒಂದು ಸಂವಿಧಾನ ಮೂಲಕ ಅದರ ಲಾಭವನ್ನು ತೆಗೆದುಕೊಂಡಂಥ ಮುಂದಿನವರು ಅದನ್ನು ಮತ್ತೊಂದು ಬಡತನ ಇರುವಂಥ ವ್ಯಕ್ತಿಗಳಿಗೆ ವರ್ಗಾಯಿಸ್ತಾರ ಇಲ್ಲೋ ಅನ್ನೋಂಥ ಒಂದು ಸಂಶಯ ಇದೆ ಅಂತ ಹೇಳ್ತೀವಿ ಇವತ್ತು ಯಾರು ಕಷ್ಟಪಟ್ಟು ಯಾರು ಕೆ ಎ ಎ ಎಸ್ ಅಧಿಕಾರಿಗಳು ಐ ಎ ಎಸ್ ಅಧಿಕಾರಿಗಳು ಏನು ಟಾಟಾ ಅನ್ನೋ ಮಕ್ಕಳಿಲ್ಲ ಪಾಪ ಅವರು ಒಂದು ಬಡ ಕುಟುಂಬ ರೈತ ಕುಟುಂಬ ಇವತ್ತು ನಾವು ನೋಡ್ತೀವಿ ಮಾಧ್ಯಮಗಳಲ್ಲಿ ಆಟೋ ರಿಕ್ಷಾ ಹೊಡಿಯೋ ಒಬ್ಬ ಮಗ ಒಬ್ಬ ಆಟೋ ರಿಕ್ಷಾದ ಒಬ್ಬನ ಚಾಲಕನ ಮಗ ಐ ಎ ಎಸ್ ಆದ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ತನ್ನ ಗಂಡನನ್ನು ಐ ಪಿ ಎಸ್ ಮಾಡಿಸಿದ್ರು ಇವೆಲ್ಲ ಕಥೆಗಳನ್ನು ನೋಡಿದಾಗ ಅಧ್ಯಕ್ಷರು ಇವತ್ತು ಕೆ ಪಿ ಎಸ್ ಸಿ ಭಾಳ ಎಲ್ಲರೂ ಹೇಳಿದ್ರು ಇವತ್ತು ಅಲ್ಲಿ ರೊಕ್ಕಿಲ್ಲಾರದೇ ಯಾವ ಮೆಂಬರ್ಗಳಾಗೋದಿಲ್ಲ ಅಧ್ಯಕ್ಷರೇ ಯಾವ ಬೇಕಾದ ಮುಖ್ಯಮಂತ್ರಿ ತಗೋರಿ ನಾವೇನು ಸಿದ್ದರಾಮಯ್ಯನವರೇ ಮಾಡ್ಯಾರತಿರೋದಿಲ್ಲ ಅದೊಂದು ದೊಡ್ಡ ದಂಧೆ ನಿಮ್ಗೆ ನಿಜವಾಗಿಯೂ ಬಡವ್ರ ಬಗ್ಗೆ ಸಮಾಜದಲ್ಲಿರುವ ಕಟ್ಟ ಕಡೆಯ ಮನುಷ್ಯನ ಬಗ್ಗೆ ಕಳ್ಕಳಿ ಸರ್ಕಾರ ಮುಖ್ಯಮಂತ್ರಿ ಆದವ್ರಿಗೆ ಇದ್ರೆ ಕೆ ಪಿ ಎಸ್ ಸಿ ಚೇರ್ಮನ್ನು ಮತ್ತು ಮೆಂಬರ್ಗಳನ್ನು ಪ್ರಾಮಾಣಿಕವರನ್ನ ಹಾಕಿ ಮಾಡಿ ಅದೇ ಕನ್ನಡವನ್ನ ಇಟ್ಕೊಂಡು ಇವ್ರ ಪ್ರಶ್ನೆ ಪತ್ರಿಕೆ ತೆಗಿಬೇಕು ಆ ಗೂಗಲ್ ಗೂಗಲ್ ದಿಂದ ಏನರ ಆ ಶಬ್ದಗಳು ನಮಗೆ ತಿಳಿದಿಲ್ಲ ಟ್ರಾನ್ಸ್ಲೇಷನ್ ಅದನ್ನು ಓದ್ಬಿಟ್ರೆ ಇದು ವಿಧಾನಸಭೆ ಒಂದು ಪ್ರಶ್ನೆ ಇದೆ ದ ಲೆಜಿಸ್ಲೇಟಿವ್ ಅಸೆಂಬ್ಲಿ ಕ್ಯಾನ್ ಓವರ್ ದಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಬೈ ಪಾಸಿಂಗ್ ದಿ ಬಿಲ್ ಫಾರ್ ದ ಸೆಕೆಂಡ್ ಟೈಮ್ ಅಂಡ್ ನಾಟ್ ಐಸ್ ವರ್ಸ ಇದನ್ನು ಪುಣ್ಯಾತ್ಮರು ಆ ಗೂಗಲ್ ನೋಡಿದ್ರೆ ಯಾವ ಅಧಿಕಾರಿ ನೋಡಿದೋ ಯಾವ ಮೆಂಬರ್ ನೋಡ್ದೋ ವಿಧಾನಸಭೆ ಎರಡನೇ ಬಾರಿ ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಆದ್ಯಾರೋಹಿಸಬಹುದು ಇದು ನಿಮ್ಮ ಕರಾವಳಿ ಒಳಗೂ ಶಬ್ದ ಕೇಳಿಲ್ಲ ಮೈಸೂರು ಭಾಗದಕ್ಕೆ ಕೇಳಿಲ್ಲ ಮುಂಬೈ ಕರ್ನಾಟಕಕ್ಕೆ ಕೇಳಿಲ್ಲ ಹೈದರಾಬಾದ್ ಕರ್ನಾಟಕಕ್ಕೆ ಕೇಳಿಲ್ಲ ಇದು ಯಾವುದು ರೀ ನೋಡಿದ್ರೆ ಅಧ್ಯ ನನಗೆ ಓದಲಾಕೆ ಬರಲಾಗಿತ್ತು ಓಕೆ ಮುಂದೆ ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಏನರೀ ಅಧ್ಯಕ್ಷರ ಇದು ಪರ ಪರೀಕ್ಷೆ ಆಗ್ಬೇಕಲ್ಲ ಇಲ್ಲಾಂದ್ರೆ ಏನು ಹೇಳ್ತೀರಿ ಕಟ್ಟ ಕಡೆ ಮನುಷ್ಯನಿಗೆ ನ್ಯಾಯ ಸಿಗ್ಬೇಕು ಹಿಂಗಾದ್ರೆ ಮೊನ್ನೆ ಒಬ್ಬ ವಿದ್ಯಾರ್ಥಿ ನನಗೊಂದು ನಾನು ಮಾತಾಡಿದ ಮೇಲೆ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕದ ವರುಣ್ ಅಂತ ಹೇಳಿ ಒಬ್ಬ ಮೆಂಬರ್ ಕರೆದ್ರ ಮನೆಗೆ ಅಧ್ಯಕ್ಷ ಕರೆದು ಎ ಸಿ ಪೋಸ್ಟು ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ರು ಮುಂದೆ ಪಾಪ ಕಣ್ಣಿರಾಯ್ಕ ಬರ್ದಿದ್ದ ಅಂತ ನಾನು ನನ್ನ ಮೆಸೇಜ್ ನಿಮ್ಗೆ ಕಳಿಸ್ತೀನಿ ಮುಂದೆ ಅಧ್ಯಕ್ಷರೇ ಏನು ಹೇಳದತ್ತ ನನ್ನ ಕಡೆ ಸರ್ ನಾ ಬಡೋದಿನಿ ನಾನು ಇಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ಬೇಕಾಗ್ತದ ಅಂದಾಗ ಆ ಮೆಂಬರ್ ಏನು ಹೇಳೋದಂದ್ರೆ ಸಣ್ಣ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಮ ಜಾತಿದೇ ಒಂದು ಒಂದು ಕನ್ಯೆ ಇದೆ ಅದು ನೀ ಹಗಡ ಆದರೆ ಪುಕಟ್ ಮಾಡಿ ಕೊಡ್ತೀನಿ ಅಂದ್ರೆ ಅದಕ್ಕೂ ಒಪ್ಪದೆ ಇದ್ದಾಗ ಬರೀ ಒಂದು ಮಾರ್ಕ್ಸ್ನಲ್ಲಿ ಒಂದು ಕೆ ಎಸ್ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಕಳ್ಕೊತಾರೆ ಅಂತ ಅಂದರೆ ಮಾಂಗಲ್ಯ ಭಾಗ್ಯನೂ ನಡೆದು ಈ ಕೆ ಪಿ ಎಸ್ ಸಿ ಈ ಪರಿಸ್ಥಿತಿಯೊಳಗೆ ಅಧ್ಯಕ್ಷರೇ ಮುಖ್ಯ ಮುಖ್ಯಮಂತ್ರಿಗಳು ನಾ ಕೈ ಮುಗಿದು ಕಳ್ಕೊತೀನಿ ಆ ವಿದ್ಯಾರ್ಥಿಗಳ ಪರವಾಗಿ ಪುನರ್ ಪರೀಕ್ಷೆ ಮಾಡಿ ಮಾಡಿದ ಮೇಲೆ ಒಂದು ಫೈನಲ್ ಮಾಡಿ ಗೋವಿಂದಗೌಡ ತಾವೇ ಆಯಿತು ಮುಖ್ಯಮಂತ್ರಿ ಇವತ್ತು ಶಿಕ್ಷ ಶಿಕ್ಷಕರ ಅಪಾಯಿಂಟ್ಮೆಂಟಿಗೆ ಯಾವ್ದಾದ್ರು ಒಂದರ ಆರೋಪ ಬರ್ತಾವ್ರೆ ಇಲ್ಲಿವರೆಗೆ ನಾನು ನೈಂಟಿ ಫೋರ್ನ ನಾನು ಎಲ್ ಇದ್ದೆ ಒಂದು ಲಕ್ಷ ಜನ ನಿಮ್ಮ ಸರ್ಕಾರ ಮುಖ್ಯ ಉಪಮುಖ್ಯಮಂತ್ರಿ ಇದ್ದ ಸಿದ್ದರಾಮಯ್ಯನವರು ಒಂದು ಗೌಡರು ಮಾಡಿದಂಥ ಇವತ್ತು ಫೋಟೋ ಹಾಕ್ತಾರೆ ಆದರೆ ಒಬ್ಬ ಒಬ್ಬ ವಿದ್ಯಾರ್ಥಿ ಒಬ್ಬ ಕೆ ಪಿ ಎಸ್ ಸಿ ಮೆಂಬರ್ ಮನೆಗೆ ಹೋದಾಗ ಅವ್ರ ಮನೆಯಾಗ ಫೋಟೋ ಯಾರು ಇದ್ದು ಗೊತ್ತೇನ ತೆಗೆ ಅಂಬೇಡ್ಕರ್ ಅವ್ರ ಫೋಟೋ ಇರಲಿಲ್ಲ ಮಹಾತ್ಮ ಗಾಂಧಿ ಇದ್ದು ಇರಲಿಲ್ಲ ಅವತ್ ಯಾವ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಮಾಡಿದ್ದಲ್ಲ ಅವರು ಅವ್ರ ಬಗಿನ ಫೋಟೋ ಅವ್ರ ಮನೆಯಾಗ ಏನ್ರಿ ಇವ್ರ ಫೋಟೋ ಹಾಕಿರಲಿಲ್ಲ ಆದರೆ ಅದಕ್ಕೆ ಆ ಕೆ ಪಿ ಎಸ್ ಸಿ ಮೆಂಬರ್ ಹೇಳ್ತಂತ ಇವ್ರ ಪುಣ್ಯದಿಂದ ಸಾಕಷ್ಟು ಅನುಕೂಲ ಆಗಿದೆ ನನಗೆ ಅದಕ್ಕೆ ಇಬ್ಬರೇ ನನಗೆ ಅನ್ನೋದು ಹತ್ತಿರ ತೊಳ್ತಾನೆ ಅಂದ್ರೆ ಈ ಪಿ ಎಸ್ ಸಿ ಮೆಂಬರ್ಸು ಈಗ ಅವ್ರ ಮುಖ್ಯಮಂತ್ರಿಗಳು ಮಾಡಬೇಕು ಸಂಪೂರ್ಣವಾಗಿ ಈ ಚೋ ಏನು ಮರು ಪರೀಕ್ಷೆ ಮಾಡಿ ಎಲ್ಲಾ ಎಲ್ಲ ಪಾಯಿಂಟ್ ಇದ್ದರೆ ಮಾತ್ರ ಹೇಳಿ ಜನರಲ್ ಆಗಿ ಏನು ವಿದ್ಯಾರ್ಥಿಗಳೇನು ಇವತ್ತು ಉಪವಾಸ ಕೊತ್ತಾರಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು